ಅರಣ್ಯ ಸಂಪತ್ತನ್ನು ರಕ್ಷಣೆ ಮಾಡಬೇಕಾದ ಅಧಿಕಾರಿಗಳಿಂದಲೇ ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಕೆಮ್ಮಣ್ಣು ಲೂಟಿ, ಗಿಡ ಮರಗಳಿಗೂ ಕೊಡಲಿ ಪೆಟ್ಟು. ಹಸಿರೇ ಉಸಿರು ಎಂಬ ಗಾದೆ ಮಾತಿದೆ. ಅದರಂತೆ ಜಗತ್ತಿನ ಪ್ರತಿಯೊಂದು ಜೀವರಾಶಿಯು ಕೂಡ ಪ್ರಕೃತಿಯನ್ನೇ ಅವಲಂಬಿಸಿದ್ದು, ಪರಿಸರದಿಂದ ಸಿಗುವ ಗಾಳಿ, ನೀರು, ಮಳೆ, ಬೆಳಕು ಇದಿಲ್ಲದೆ ಹೋದರೆ ನಾವು ಜೀವಿಸಲು ಸಾಧ್ಯವಿಲ್ಲ. ಇಂತಹ ಜೀವ ರಕ್ಷಕವಾದ ಪರಿಸರವನ್ನು ರಕ್ಷಣೆ ಮಾಡಲು ಸರ್ಕಾರ ಇದಕ್ಕೆ ಒಂದು ಇಲಾಖೆಯನ್ನೇ ತೆರೆದಿದ್ದು, ಇದರಲ್ಲಿ ಸಾಕಷ್ಟು ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು, ಅರಣ್ಯ ರಕ್ಷಕರನ್ನು ಕೂಡ ನೇಮಕ ಮಾಡಿ ಇದಕ್ಕಾಗಿ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಪ್ರತಿ ವರ್ಷ ಖರ್ಚು ಮಾಡುತ್ತಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಸೂಲಿಬೆಲೆ ವಲಯ ಅರಣ್ಯ ಪ್ರದೇಶ ವ್ಯಾಪ್ತಿಗೆ ಬರುವ ಮುಚ್ಚಂದ್ರ ಸಮೀಪ ಕೆಂಪು ಮಣ್ಣಿನ ನಿಕ್ಷೇಪವಿದ್ದು, ಇದನ್ನು ರಕ್ಷಣೆ ಮಾಡಬೇಕಾದ ಅಧಿಕಾರಿಗಳೇ ಇದನ್ನು ಲೂಟಿ ಮಾಡುತ್ತಿದ್ದಾರೆ. ಇನ್ನು ಇಲ್ಲಿ ಜೆ ಸಿ ಬಿ ಮತ್ತು ಲಾರಿಗಳನ್ನು ಬಳಸಿ ಈ ಕೆಂಪು ಮಣ್ಣನ್ನು ಹಾಡು ಹಗಲೇ ಲೂಟಿ ಮಾಡುತ್ತಿದ್ದಾರೆ. ಇದಕ್ಕಾಗಿ ನೂರಾರು ಗಿಡ ಮರಗಳನ್ನು ಕೂಡ ನಾಶ ಮಾಡಲಾಗಿದೆ. ದೃಶ್ಯಗಳಲ್ಲಿ ಕಾಣುತ್ತಿರುವ ಹಾಗೆ ಅರ್ಕ್ಲಿ ಫಾರ್ಮ್ ಸೇರಿದಂತೆ ಹೊಂಗೆ ಗಿಡಗಳು ಇಲ್ಲಿ ಹುಲುಸಾಗಿ ಬೆಳೆದಿದ್ದು, ಇಲ್ಲಿ ಫಲವತ್ತಾದ ಕೆಂಪು ಮಣ್ಣು ಇದ್ದು ಇದನ್ನು ತೆಗೆಯುವ ಸಲುವಾಗಿ ಆ ಗಿಡಗಳನ್ನು ಮರಗಳನ್ನು ಕೂಡ ನಾಶ ಮಾಡಲಾಗಿದೆ. ಇನ್ನು ಅರಣ್ಯವನ್ನ ಸಂಪತ್ತನ್ನು ರಕ್ಷಣೆ ಮಾಡಬೇಕಾದ ಅಧಿಕಾರಿಗಳೇ ಇಲ್ಲಿ ಲೂಟಿ ಮಾಡುತ್ತಿದ್ದರೆ ಹೇಗೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದ್ದು, ಈ ಸಂಬಂಧವಾಗಿ ವಲಯ ಅರಣ್ಯಾಧಿಕಾರಿ ಪುಷ್ಪಾರವರನ್ನ ಪ್ರಶ್ನೆ ಮಾಡಿದಾಗ, ನಾವು ನರ್ಸರಿ ಕೆಲಸಕ್ಕೆ ಜಡಿಗಿನಹಳ್ಳಿ ಬಳಿ ಇರುವ ನರ್ಸರಿ ಕೆಲಸಕ್ಕೆ ಇದನ್ನು ಬಳಸಿಕೊಳ್ಳಲು ಅರಣ್ಯ ಇಲಾಖೆ ಕೆಲಸಕ್ಕೆ ತೆಗೆದುಕೊಳ್ಳುತ್ತಿದ್ದೇವೆ ಎಂಬ ಉತ್ತರವನ್ನು ನೀಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಸರ್ಕಾರ ಸರ್ಕಾರ ಅರಣ್ಯ ಇಲಾಖೆಗೆ ಬೇಕಾದ ಯಾವುದೇ ಸರಕಾಗಲಿ, ಸಾಮಗ್ರಿಯಾಗಲಿ, ಮಣ್ಣಾಗಲಿ ಖಾಸಗಿಯವರಿಂದ ಖರೀದಿ ಮಾಡಬೇಕೆಂಬ ನಿಯಮವಿದ್ದು, ಅರಣ್ಯ ಇಲಾಖೆಯವರು ಅರಣ್ಯದಲ್ಲೇ ತೆಗೆಯಬೇಕಾದರೂ ಕೂಡ ಯಾವ ರೀತಿ ಸಾಧ್ಯವಾಗುತ್ತದೆ ಎಂಬುದು ಯಕ್ಷ ಪ್ರಶ್ನೆಯಾಗಿದ್ದು, ಇದಕ್ಕೆ ಮೇಲಧಿಕಾರಿಗಳು ಯಾವ ರೀತಿಯ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಿದೆ. ದೃಶ್ಯಗಳಲ್ಲಿ ಗಮನಿಸಿದಾಗ ಇಲ್ಲಿ ಆ, ಗಿಡಗಳನ್ನು ಕೂಡ ನಾಶ ಮಾಡಿ ಜೆಸಿಬಿಯಿಂದ ಮಣ್ಣನ್ನು ತೆಗೆಯುತ್ತಿರುವುದನ್ನು ಗಮನಿಸಬಹುದಾಗಿದೆ. ಅರಣ್ಯ ಸಂಪತ್ತನ್ನು ಲೂಟಿ ಮಾಡುವ, ಅರಣ್ಯ ಸಂಪತ್ತನ್ನು ಹಾನಿ ಮಾಡುವ ಸಾರ್ವಜನಿಕರ ಮೇಲೆ ಕಠಿಣವಾದ ಕಾನೂನು ಕ್ರಮ ತೆಗೆದುಕೊಳ್ಳುವ ಅಧಿಕಾರಿಗಳು ಈಗ ಅರಣ್ಯ ಇಲಾಖೆಯ ಅಧಿಕಾರಿಗಳೇ ಈ ರೀತಿ ಆ, ಲೂಟಿ ಮಾಡುತ್ತಿದ್ದರೆ ಅವರ ವಿರುದ್ಧ ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ..